ಎಂತ ಪಲ್ಯ ಕಡೆಕ್ ಮಾಡ್ತಾನೆ?
ಮಾಡಿದ ಬ್ಯಾಳಿ ಸ್ವಲ್ಪ ತಾಳಸ್ತಾನೆ.
ಬ್ಯಾಳೆ ಮಾಡ್ಯಾರ. ಏನಪ್ಪ? ಹಲೋ ಗೈಸ್, ಟೈಮ್ ಆಗ್ಯದ್ರೀಗ 9 ಗಂಟೆಗೆ 15 ನಿಮಿಷ ಕಡಿಮೆ ಅದ.
ಮೆಂತ್ಯ ಪಲ್ಯ.
ಹ್ಞೂ.
ಮೆಂತ್ಯ ಪಲ್ಯ.
ಇವು ಯಾರ ಮೇಲೆ ತಗೊಬಂದಿಲ್ಲ? ಯಾವನಪ್ಪ? ಮೆಂತ್ಯ ಪಲ್ಯ, ಜೋಳದ ರೊಟ್ಟಿ, ಅನ್ನ ಸಾರು ಊಟ ಮಾಡ್ತೇನೆ ರೀ. ಇವಾಗ ಹೊಲಕ್ಕೆ ಹೋಗ್ಬೇಕು. ಈ ಗರಂ ಅಂಗಿಗೆ ಜುಪ್ ಹೋಗ್ಯದ, ಇದು ಹಾಕ್ಬೇಕು. ಇದಕ್ಕೆ ಜುಪ್ ಹಾಕಾರ ಬಂದ್ರಿ ನಾನು. ಅಣ್ಣ, ಇದಕ್ಕೆ ನೋಡಿ, ಇದಕ್ಕೆ ಬರ್ತದಂಗ. ನೀನು ಏನೇನು ಹಾಕ್ಸಿದ್ವು?
ನಾ ಇದು ಒಂದೇ ಹಾಕ್ತೀನಿ.
ಇದಾ?
ಹ್ಞೂ.
ಎಷ್ಟಕ್ಕೊಂದಂತ?
30, 40 ರೂಪಾಯಿ ಅಂತ. 30.
20 ರೂಪಾಯಿಗೆ ಒಂದಾ?
ಅವು ಸಣ್ಣ ಬರ್ತಾವ್ರಿ ಯಾಕಂದ್ರೆ ದೊಡ್ಡ ಹಾಕಿವ್ರಿ ಸ್ಟೀಲಿನವ್ರು.
20 ರೂಪಾಯಿಗೆ ಒಂದೇ ಹಾಕ್ಯಾರ ಹಾಕೋದು.
ಅದಕ್ಕೆ ಹಾಕಕ್ ಬರಲ್ಲ.
ಚಲೋ ಆಯ್ತು ನೋಡು.
ಹ್ಞೂ.
ಯಾವ್ದು ಹಾಕಿದ್ದಣ್ಣ?
ಇದು.
ಹ್ಞೂ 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 ಇದಿಟ್ಟು ಕೆಟ್ಟಂಗೆ ಆಗಿತ್ತು ನೋಡಿ ಇದಿಷ್ಟು.
ಇದು ಜುಪ್ ಬೇರೆ ಅದು, ಇದು ಜುಪ್ ಬೇರೆ.
ಹ್ಞೂ, ಹೊಸ ಬ್ಯಾಗ್ ತರಂಗಾಗಿತ್ತು. ಬೆಸ್ಟ್ ಮಾಡಿ ನೋಡಪ್ಪ.
ಎಷ್ಟೈತೆ? 90, 90.
ವೆಂಕಟೇಶ ಸಾಲಿಗೆ ಹೊಂಟಾರ. ಇವ ನೀನು
ನಾನು ಹೋಗ್ಬೇಕು.
ಹೋಗ್ಬೇಕಾ?
ಹ್ಞೂ.
ಬ್ಯಾಗ್ ಅದಂತ ರೆಡಿ ಆಯ್ತು, ಅದೊಂದು ಬ್ಯಾಗ್ನ ರೆಡಿ ಆಯ್ತು ಇವತ್ತು. ಚಲೋ ಆಯ್ತು ಕೆಲಸ.
ಹ್ಞೂ.
ಇಲ್ಲಾಂದ್ರೆ ಹೊಸ ಬ್ಯಾಗ್ ತಗೋ, ಅದು ತಗೊಂಡ್ ಮತ್ತೆ ಖರ್ಚು ಬರ್ತೈತೆ. ಏ ಅಪ್ಪ, ನೀನು ಮುಂಜಾನೆ ಅದು ನೋಡ್ಕೊಂತ ಕುಂತ್ರೆ ಹಂಗಲೆ? ನೀನು ರೆಡಿ ಆಗಿದ್ದಾನೆ ಈಗ? ಹ್ಞೂ ಹ್ಞೂ, ಪಿಕ್ಚರ್ ನೋಡ್ಕೊಂತ ಕುಂತ್ರೆ ಹಂಗಲೆ ಮುಂಜಾನೆ ಮುಂಜಾನೆ? ಇವಾಗ ನಾನು ಹೊಲಕ್ಕೆ ಹೋಗ್ತೀನಿ. ಹೊಲ್ದಾಗ ಕುರಿ ಹಾಕ್ಯಾರ. ರಾತ್ರಿಗೆ ಹೋಗಿ ಬುತ್ತಿ ಕೊಟ್ಟು ಬಂದಿದ್ವಲ್ಲ ನಿನ್ನೆ. ಮತ್ತು ಇವತ್ತು ಯಾಕಡೆ ಹಾಕ್ತಾರ ಏನಿಲ್ಲ, ಅವ್ರಿಗೆ ಸ್ವಲ್ಪ ಮಾತಾಡಿಸಿ ಬರ್ಬೇಕು. ತಪ್ಪು ಕಟ್ಬಿಟ್ರಿ. ಸೋಲಾರ್ ಬಿಚ್ಚಿಟ್ರ್ಯಾ? ಹಾಂ ಹಾಂ.
<laughs> ಹಾಂ, ಹೌದು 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 ಹೌದು. ಭಾಳ ಬಂದೋಬಸ್ತ್ ಮಾಡ್ರಪ್ಪ ಇದು.
ಕುರಿ ಸಡ್ಲೋತಾವ, ತಿರುಗಿ ತಿರುಗಿ ಸ್ವಲ್ಪ ಮೇಯಾಗ ಆಲತ್ತೈತಿದು.
ಹೌದು ಹೌದು ಹೌದು. ಯಾಕೆ ಸ್ವಲ್ಪ ಹಿಂಗ ಇವು, ಸ್ವಲ್ಪ ಸ್ವಲ್ಪ ತೆಳ್ಳಗ ಒಂದೇ ಇವು.
ಆ. ಇನ್ನ ಆಗಿರ್ಲಿಲ್ಲ, ಇನ್ನ ಮೇವೆಲ್ಲ ಪಡತ್ತಲ್ಲ.
ಹೌದು ಹೌದು ಹೌದು.
ಇನ್ನ ಆಗಿರ್ಲಿಲ್ಲ ಕುರಿ ಹೊಸ ಆಗಿಲ್ಲ ಅಂದನ.
ಹಾಂ.
ಇನ್ನ ಆಗಿರ್ಲಿಲ್ಲಪ್ಪ, ಇನ್ನ ಈಗ ಮಾಡ್ಕೋಬೇಕು. ಯಾಕೆ ಈ ಬಲ್ಯಾಗ ಬರವಲ್ಲ ಕಡೆಕ.
ಈ ಕಡೆ ಕುರಿಗಳು ಹೊಂಟು, ಆ ಕಡೆ ಕುರಿಗಳು ಹೊಂಟು. ಸಂಜೆಗೆ ಏನದ 5 ಗಂಟೆ ಮ್ಯಾಗ ಬರ್ತಾರೆ ಅವ್ರು ಮತ್ತೆ ಇಲ್ಲಿಗೆ ಹೊಲಕ್ಕೆ. ಏನದ ಈ ಹೊಲ ಏನು ಕಾಣ್ಸಕತ್ತಿದಲ್ರಿ, ಇದಿಷ್ಟು ಪೂರ್ತಿ ಹೊಲ ಏನದ 1 ಎಕರೆ 30 ಗುಂಟೆ ಅದ್ರಿ. ತಳಗೊಂದಿಷ್ಟು ಅದ, ಅದಿಷ್ಟು ಹಿಡಿದ್ರೆ 2 ಎಕರೆ 5 ಗುಂಟೆ ಆಗ್ತದ. ಎಲ್ಲಷ್ಟು ಏನದ ಬೆಂಡೆಕಾಯಿ ಹಾಕ್ಬೇಕಂತ ಮಾಡೀನಿ. ತೆಳಗಿಂದ ಹೊಲ ಏನದಲ್ಲ ಅದು ಬೆಂಡೆಕಾಯಿ ಹಾಕಂಗಿಲ್ಲ, ಬೇರೆ ಏನೋ ತೋಟ ಮಾಡ್ತೀನಿ. ಇದಿಷ್ಟು ಹೊಲ 1 ಎಕರೆ 30 ಗುಂಟೆ ಆಗ್ತದ. ಇದ್ರನ್ನ ಬೆಂಡೆಕಾಯಿ ಹಾಕ್ಬೇಕಂತ ಮಾಡೀನಿ. ಯಾವಾಗಂದ್ರೆ ಹೋಳ ಹುಣ್ಣಿಮೆ ಆದ್ಮ್ಯಾಗ ಮರುದಿವ್ಸ ಇಲ್ಲ ಹೋಳ ಹುಣ್ಣಿಮೆ ದಿವಸನೇ ಹಚ್ತೀನಿ ನಾನು ಇದಕ್ಕೆ ಬೆಂಡೆಕಾಯಿ ಹಚ್ಬೇಕಂತಂದ್ರೆ. ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿನಿ, ಏನೇನು ಆಗ್ತದೆ ನೋಡೋಣ. ಕುರಿಗಳು ಹೊಲ್ದಾಗ ಹಾಕೋದ್ರಿಂದ ಏನು ಲಾಭ ಅಂತಂದ್ರೆ, ಇವಾಗ ನೋಡ್ರಿ ಈಗ ಎಷ್ಟು ಗೊಬ್ಬರ ಬಿದ್ದದಂತ, ಬರೀ ಕುರಿ ಇಕ್ಕೆಗಳು ಬಿದ್ದಾವ ನೋಡಿ ಇಲ್ಲೆಲ್ಲ. ಇಲ್ಲೇನಾದ್ರೂ ಬೆಳೆ ನೀ ಯಾವ್ದಾನ ಹಾಕ್ರಿ ಮಳೆಗಾಲಕ್ಕೆ, ಆ ಬೆಳೆ ಚಲೋ ಇರ್ತದ, ಮಾಲ್ನು ಚಲೋ ಹೊಂಡ್ತದ, ತಾಕತ್ತಿರ್ತದ್ರಿ ಭೂಮ್ಯಾಗ. ನೀ ಏನು ಮಾಡಕತ್ತಿ? ಫೋನ್ ಮಾಡ್ಬಾರ್ದ ನೀ?
ರೊಕ್ಕ ಇಲ್ಲ ರಿಚ್ ಅಂತ.
ರೊಕ್ಕ ಎಸ್ ಬೇಕು? ಅಲ್ಲ, ರೊಕ್ಕ ತೊಗೊಂಡ್ರೆ ಫೋನ್ ಮಾಡ್ತೆ, ಹೆಂಗೆ ಮಾಡ?
ಹ್ಞೂ. ಯಾರ ಬಲ್ಲಿ ನಿಷೇಧ ಮಾಡ್ತೀನಿ.
ಹ್ಞೂ, ಭಾಳ ಶಾಣಕ್ಕಿದ್ನಿ. ಸೋಲಾರ್ ನೋಡಿ ತೊಗೊಬಂದಿಟ್ರ ಅವ್ರಿಗೆ. ಹಾಂ, ಹಿಡ್ಕ ಹಿಡ್ಕ ಕಿಲಿಗ ಕಿಲಿ ಬಿಚ್ಚು, ಇಲ್ಲೇ ಹಿಡ್ಕ. ಹ್ಞೂ, ಇವು ಗಿಡಗಳಿಗೆ ನೀರು ಹಾಕ್ಲಿ ಹೆಂಗೆ ಪೂರ ಗಿಡ ಒಣಗ್ಯಾನ. ಕಿಂಗ್ ಹಿಡ್ಕಂದ್ರ ಹೋಗಲ್ಲ, ಕಿಂಗ್ ಒತ್ತಿ ಹಿಡ್ಕಂದ್ರ. ಪಟ್ನೆ ಬಾ, ಪಟ್ನೆ ಬಾ. ಕಿಂಗ್ ಹಿಡ್ಕಂದ್ರ ಹೋಗಲ್ಲ ಅಂದೆ ನೋಡ. ಚಾಲು ಮಾಡ್ತ. ಹಾಂ, ಚಾಲು ಆಯ್ತು ನಾವು. ಏ ಖರೆ ಅಂದ್ರೆ ಹೆಂಗಿದೆ ಅಲ್ಲೇ ನೀನು? ಹ್ಞೂ, ಸಣ್ಣ ತುಂಡಿಲ್ಲ ಮತ್.
ಅದ ಯಾಕಂತ ಉದ್ದಂತಂದ.
ಪಟ್ನೆ ಪಟ್ನೆ ನೀರು ಚಲ್ಬೇಡ, ಅವು ಕುಡಿತಾವ ನೀರು.
ಅವು ಬರಂತಂದ.
ಸ್ವಲ್ಪ ಮುಂದಕ್ಕೆ ಹಿಡ್ಕೋಬೇಕು ನಾವು. ಒಣಗ್ಯದ ಈಗ ಜಂಪಲ್ ಗಿಡ. ಕೌದ್ಯಾವ ಕೌತವ್ರ ನಂಬದನ. ಹಿಡ್ಕ ಹಿಡ್ಕ ಹಿಡ್ಕ. ಹ್ಞೂ ಹಿಡ್ಕ.
ಹೋಗಲ್ಲ ಇಲ್ಲಿ.
ಹ್ಞೂ ಒತ್ತಿ ಹಿಡ್ಕ ಒತ್ತಿ ಹಿಡ್ಕ ಒತ್ತಿ ಹಿಡ್ಕ. ಅವು ಹಾಂ ಹಾಂ ಹಂಗೆ ಹಿಡ್ಕ. ಹಾಂ ಶಬಾಷ್.
ಹೋಯ್ತಾ?
ಹಾಂ ಆಯ್ತು ಆಯ್ತು. ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ. ಹಾಂ ತುಂಬಲ್ ತುಂಬಲಿರ.
ಆಯ್ತು ಆಯ್ತು.
ಹಾಂ ಬಿಡು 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 ಸಾಕು. ಅಜ್ಜ ಮೋಟ್ರ್ ಬಂದ್ ಮಾಡ್ತೀನಿ. ಲಾ ಕೊಡು. ಇಲ್ಲಿ ಜಂಪಲ್ ಗಿಡ ಅದ್ರಿ ಇದ್ರ ಒಳಗ. ಇಲ್ಲಿ ನೋಡ್ರಗ, ಮತ್ತು ಹೂವಿನ ಗಿಡಗಳವ. ನೀರು ಹಾಕಂಗಿಲ್ಲ ಏನಿಲ್ಲ, ಹಂಗಾಗಿ ಎಲ್ಲ
ಅದು ಎದ್ರ
ಕಿಲ್ಲಿ ಅದಲ್ಲ, ಕಿಲ್ಲಿಟ್ರು ಕಿಲ್ಲಿಗ ಕಿಲ್ಲಿ ಕಂಬಳಿ ಬೇಲೆ
ಇಲ್ಲ. ಏನೋ ಒತ್ತಿ ಕಾಣ್ತಾರೆ.
ತತ್ವಣಿಗೆ ಅದ ನೋಡದ್ರೊಳಗ. ಅನ್ನಗಿನ ಇಟ್ರ ಅಂತೀನ
ಹ್ಞೂ.
ಇಲ್ಲ.
ಇಲ್ಲ. ಚಂಜಿಕಾಯಿ ತಂಬ್ಸಾರ ಅನ್ನ.
ಇಟ್ ಸಜ್ಜಕ್ ಮಾಡ,
ಹ್ಞೂ.
ಯಾಕಂದ್ರೆ ಒಣಗಿ ಮಾಡಕ ಶುಕ್ರವಾರ ಅಲ್ಲ ನಡೀತದ ಹಂಗ.
ಇಲ್ಲ, ನಾಳೆಗಿಲ್ಲ ಇವತ್ತಿಲ್ಲ.
ಹಾಂ ನೋಡಮ್ಮ ಹೆಂಗ
ಚಲೋ.
ಚಲೋ ಇಲ್ಲ ಅದು ಬಿದ್ದ ಮನ್ನಿದ ಅದು ಒಕ್ಕಡದ. ಏನು ಮಾಡಕತ್ತಿ? ಹುಂಚಿಕಾಯಿ ಇಲ್ಲೇ ರೆಡಿ ಮಾಡಕತ್ತೇನಿ.
ಹ್ಞೂ, ಆಯ್ತು, ಮನೆಗೆ ಹೋಗಿದ್ದ ಹಂಗೆ ಹೇಳೋದು.
ಇವಾಗ ಮನೆಗೆ ಹೋಗ್ತೀವಿ ರೀ.
ದೇವರಾಜ ಲೇ, ಅಲ್ಲಿಗೆ ಬಡ್ಕಂತ ಬರ್ದ ಲೇ ಲೇ.
ಏಯ್, ಹೆಂಗೆ ಕೊಡ್ಕಂತ?
ನೋಡ್ರಿ, ದೇವರಾಜ ಏನ್ ಆಟ ಮಾಡ್ಕೊಂತ ಬಂದನಂತವ ಸಾಲಿಂತ ಈಗ ಬಂದ. ಅಣ್ಣ ಬಂದಿಲ್ಲ? ಎಲ್ಲಿ ಹೊಂಟ್ಯಾ? ಮೀನ ನೋಡ್ಲಕ್ ಬಂದವನು.
ಮತ್ತೆ ಮ್ಯಾಲ ಬಿತ್ತಂದ್ರ ಐತಿ.
ಯಾರು ನಿನ್ನ ಮ್ಯಾಗ? ಅಯ್ಯೋ, ಸೂರಲ್ಲಿ ಇವ. ಈಗ ಪ್ರಿಯ ನೋಡಲ್ಲಿ ಸೈಕಲ್ ಓಡ್ಸಕತ್ತಳಗ. ಇವು ಮೆಲಕ್ ಓಡ್ಸವ. ಏ, ನಿನ್ ಮ್ಯಾಗ ಬೀಳುತ್ತಲೇ ಮೆಲಕ್.
ಚಪ್ಪಳೆ ಹೊಡ್ತೀವಿ.
ಹಾ.
ಅಗ್ರ ಐತಿ ಗಿಡಕ್ಕೆ.
ಚಪ್ಪಳೆ ಹೊಡಿಬೇಕು ಯಾಕ?
ಗಿಡಕ್ಕೆ ಯಾಕಲ್ಲ ಸಗ್ರ ಐತಿ.
ಅಲ್ಲ, ಕಿಚ್ಚಕ್ಕ ಕಿಲಿಗ ಕಿಲಿ.
ಬೇಸ್ಮೆಂಟ್ ಮೇಲೆ.
ಹ್ಮ್, ಸ್ವಲ್ಪ ಹತ್ತಮ್ಮಂಗ ಹಾಕು. ಗಾಯ್ಸ್, ಇದೆಲ್ಲ ಅಷ್ಟೇನದ. ಇವು ಮುಳ್ಳು ಭಾರಿ ಮುಳ್ಳು ಅವ್ರಿ. ಇವು ಹಣ್ಣಾಗಿದ್ದು ಈ ವರ್ಷ ತಿಂದಾರ. ಈ ವರ್ಷ ಎಷ್ಟು, ಒಂದು ತಿಂಗಳು ತಿಂದ್ರಿ ಅಲ್ಲಿ?
ಇನ್ನ ಒಂದ್ ಅಲ್ಲೊಂದ್ ಇಲ್ಲೊಂದು.
ಹಾಂ, ಇದೇನಾದ ಗಿಡ ಹಿಂಗೆ ಬಗ್ಗಕತ್ತಿತ್ತು, ಅದಕ್ಕೆ ಅದು ಕಡ್ದು ಸಾಫ್ ಮಾಡೀವಿ. ಇನ್ನೊಂದು ಎರಡು ಕೊಲ್ಲೆಗಳು ಏನದ ಅವು ಕಡಿಬೇಕು. ಇವೆಲ್ಲ ಮುಳ್ಳು ತೊಗೊಂಡೋಗಿ ಆ ಕಡೆ ಹಾಕ್ಬಿಡ್ತಾನೆ. ಒಂದು 4-5 ದಿವ್ಸದಾಗ ಒಣಗಿತ್ತಪ್ಪ ಅಂದ್ರೆ ಇದಕ್ಕೆ ಬೆಂಕಿ ಹಚ್ಬೇಕು. ಇದೆಲ್ಲ ಪೂರ ಹಸ ಮಾಡ್ಬೇಕು ಇದೆಲ್ಲ ಅಷ್ಟ. ಇಲ್ಲೇ ನೋಡ್ರಿ, ಇಲ್ಲಿ ಬಗಲಾಗೆ ಮೋರಿ ಅದ, ಅದ್ರಾಗ ನೀರವ. ಆ ಬ್ಯಾಸಿಗೆ ಏನದ ತೋಟ ಮಾಡ್ತೀವಿ. ಏನು ಹೇಳ?
ನಾ ಬೆಂಗ್ಳೂರ್ಗೆ ಹೊಂಟೀನಿ ಬಾ ಅಂದ್ರ ಬರೋ.
ಬೆಂಗಳೂರಿಗೆ ಸೈಕಲ್ ಮ್ಯಾಗ ನಟಕ್ ಓಡ್ಸಕಲ್ಲ ಗದಿ.
ಓಡಿಸ್ತೀನಿ.
ಹಾಂ.
ಅದ್ರ ಮ್ಯಾಗ ಹಾಕಿದಿ, ಈ ಕಡೆ ಬಾ.
ನೋಡ್ರಿ, ಇವಾಗ ನಾವು ಗೋಟೆ ಆಡಕ್ ಕುಂತೀವಿ. ಎಲ್ಲಾರು ಅಗಲ ಆಡಿದ್ರ ನಾವು ರಾತ್ರಿಗೆ ಆಡ್ತೀವಿ. ನಮಗೆ ಟೈಮ್ ಇರಲ್ಲ. ಯಾಕೆ ಎರಡು? ಇದು ಬೆಂಗಳೂರು ಕಳ್ಳಿ ರೀ, ಇದು ಮ್ಯಾಲಿಂದ ಕಳ್ಳಿ. ಪಡ್ಡೆಲ್ಲಿ ಅದೇ.
ಗಿಲ್ಟೆ ತೊಳ್ಕಂದ್ರೆ ಏನ್ ನಮ್ಮ ಇನ್ನೊಂದು ಇಲ್ಲೇ ಒಂದು ಗಾಡಿ ಬರ್ತದ ಬಿಡೋದು, ಇನ್ನೊಂದು ಇಲ್ಲೇ ನೋಡ್ತಾರೆ.
ಗೋಬಿ.
ಕಣ್ ಕುಗ್ತಾವ ಅದಕ್ಕೆ. ರಾತ್ರಿ ಟೈಮ್ನಾಗ ಗೋಟಿ ಆಡಿದ್ರೆ ಹೆಂಗ್ಲೆ? ಹಾ, ಅದಕ್ಕೆ ರಾತ್ರಿಗೆ ಆಡ್ತಾರನ? ಇವಾಗ ಸಜ್ಜಕ್ ಮಾಡಕತ್ತೀವ್ರಿ. ಕುರಿ ಹಾಕ್ಯಾರಲ್ಲ ಹೊಲ್ದಾಗ, ಅವ್ರಿಗೆ ಏನದ ಬುತ್ತಿ ತೊಗೊಂಡು ಹೋಗ್ಬೇಕು. ಟೊಮೆಟೊ ಸಾರು, ಅನ್ನ, ರೊಟ್ಟಿ ಕೊಟ್ರೆ ಎಲ್ಲ ನಡೀತದ. ಅಂದ್ರೂ ಏನದ ಹೊಲಕ್ಕೆ ಬಂದಾರಲ್ಲ, ಸ್ವಲ್ಪ ಚಲೋದ ಏನಾನ ಮಾಡ್ಕೊಂಡು ಹೋಗ್ಬೇಕಂತ.
ಸಾಕು.
ಸೋಂಪು ಹಾಕ್ಲಕತ್ತಲ್ರಿ, ಸ್ವಲ್ಪ ಗಮ್ಮನಂಗ ಬರ್ತಿಲ್ಲ. ಆ ಕಡೆ ಹಿಂಗೆ ಬರ್ಲಿ. ಹಾಂ, ಬೆಲ್ಲದ ಸಜ್ಜಕ ರೆಡಿ ಆಯ್ತು ನೋಡ್ರಿ. ನಮ್ಮ ಕಡೆಗೆ ಇಷ್ಟೇ ಸಿಂಪಲ್ ಆಗಿ ಮಾಡ್ತಾರೆ.
ನೋಡ್ರಿ, ಇವಾಗ ಏನ ನ್ಯಾಯ ನಡ್ದ ಅಲ್ಲೇ ಅದ ಇಲ್ಲೇ ಅದಂತ.
ಆಮೇಲೆ ತಂದು ಹೋಗು. ಹೋಗಿ ಬಿಡ.
ನಮ್ಮ ಬೆಕ್ಕಿಗೆ ವಾಸನೆ ಬಿದ್ದದ. ಕಬ್ಸ್ ಇಬ್ರು ಇರ್ತಾರವ. ಬಿಸಿ ಬಿಸಿ ಅನ್ನ, ಸಜ್ಜಕ, ಚಿತ್ರ ಚಿತ್ರ. ಮತ್ ನಾವು ಹೋಯ್ ಬರಸಿ ಓಟ್ ತಿಂದ್ರಿಗವ.
ಸಾಕ. ಕೇಟ್ಲಿ ಕೊಡ್ಬೇಕ ಸಾರು ಹಾಕ್ಲಕ್ಕ.
ಚಲ್ತದ ಗಾಡಿ ಬರ್.
ಸಜ್ಜಕ ಮಾಡೋದಂತೂ ನೀವು ನೋಡಿದ್ರಲ್ಲ, ಅದೇ ಸ್ಪೆಷಲ್. ಇವಾಗ ಏನದ ಗಾಡಿ ತೊಗೊಂಡು ಹೋಗ್ತೀವಿ ಇವಾಗ. ಚಲೆ ತೊಂತೆ.
ಅವು ಚಪ್ಪಲ್ ಹಾಕ್ಯಂದು.
ಹ್ಞೂ, ತಗೋಪ್ಪ, ಸುತ್ತಿಗೆ ಸುತ್ತಿಗೆ ಜಲ್ದಿ.
ಏನಾಯ್ತು?
ತಾಸು ಮಾಡಬಾರ್ದು ನೀವು. ಅವರು ಪಾಪ ಹಸುವಾಗಿರ್ತದೆ ಚಂತ ಕಾಡಿನಿಂದ ತಿರುಗಿ ಅಡ್ಕೇಸಿ.
ಕೊಡು, ತಗೊಬರ್ಲಿ.
ಏನ್ ತರ್ಲಿ ಈಗ?
ಹಾಲು, ಹಾಲು, ಹಾಲು.
ಯಾರು ಉಣ್ತಾರ? ಯಾರು ಉಣ್ತಾರ ತಂದ್ ಕೇಸಿ 10 ರೂಪಾಯಿ.
ಆಕೆ ಉಣ್ತಾಳಂತಲ್ಲ.
ನಾನು.
ಇವ ಬಂದು ಉಣ್ತಾನ. 10 ರೂಪಾಯಿ ಕೊಡೋದು ತಗೋಬಾ, ಹೋಗ್ ಹೋಗ್. ಕಾಸಿಗೆ ನೋಡು.
ಇಲ್ಲ, ಹಂಗೆ.
ಏ.
ನೋಡಿ ಅವು ಮತ್ತೆ ಉಣ.
ಎಲ್ಲಿರಪ್ಪ? ಹಾಂ ಹಾಂ, ಯಾಕಡೆ ಅದಪ್ಪ ಸೋಲಾರ್? ಹಾಂ. ಇಲ್ಲ, ಯಾದಗಿರಿಗೆ ಹೋಗಿಲ್ವ?
ಹೋಗಿಲ್ಲ. ಕೆಲಸ ಇರ್ತಪ್ಪ ನಿಮಗೂ.
ಇಲ್ಲ, ಏನು ಕೆಲಸ ಗಿಲ್ಸ ಏನಿಲ್ಲಪ್ಪ ನಮ್ದು.
ಇಲ್ಲ, ಈ ಕಡೆ ಕಡೆ.
ಹೊಲ್ದಿಂದ ಕೆಲಸ.
ಹಾಂ.
ಪಾರ ಇಲ್ಲ.
ಅಪ್ಪ ಮನೆ ಅಲ್ಲಿ ಅಲ್ಲಿ.
ಹಾಂ.
ಹಾಂ.
ತಗೋ, ಸಜ್ಜಕ ಅದ.
ಹಾಂ, ಏನೂ ಇಲ್ಲ.
ಬಿಸಿ ಅನ್ನ ಅದ, ಟೊಮೆಟೊ ಸಾರು ಅದ.
ಆಯ್ತು ಆಯ್ತು ಆಯ್ತು.
ಊಟ ಮಾಡು.
ಹ್ಞೂ. ನೀನು ಅಂದ್ಬಿಟ್ಟು ಏನು ಅಂತ ಆಯ್ತು ನಾವು.
ಹಾಂ, ಇಲ್ಲ, ಅವು ನಾವು ಶನಿವಾರ ಅದಲ್ಲ.
ಆಯ್ತು ಆಯ್ತು, ನೀನು ಉಣೋದಿಲ್ಲ ನಾನು.
ಇಲ್ಲ, ಇವಾಗ ಶುಕ್ರವಾರ, ಶನಿವಾರ.
ಆಯ್ತು ಆಯ್ತು.
ಸೋಲಾರ್ ಹಚ್ಚಾರ ನೋಡಪ್ಪ.
ಹಾಂ, ಮತ್ತೆ ಹಿಂಗಿದ್ರೆ ಆತ ನಮ್ಮ ಕೆಲಸ. ಎಲ್ಲ ಬೇಸರ ಬಂದಿರ್ತೀವಿ.
ಹೌದೌದೌದು, ಆರಾಮ್ ನಿದ್ದೆನ ಆಗ್ತದ.
ಆಯ್ತು, ತಿಂತೀವಿ. ನೀರು ಯಾವ ಇರಲ್ಲ, ಹೋಗು ಹೋಗು ಹೋಗು.
ಇಲ್ಲ, ನಾವೇ ತುಂಬಿಟ್ಟಿವಿ.
ಆಯ್ತು, ಮತ್ತೆ ಹೋಗು.
ಹಾಂ, ಓದ್ತೀವಿ ಓದ್ತೀವಿ ಓದ್ತೀವಿ.
ಹೋಗು ಹೋಗು ಹೋಗು. ಆಯ್ತು, ಈಟೆ ಸಾಕು, ಹೋಗು.
ಏ ಆಯ್ತು. ಏ, ಬೀಡಿ ತರಲಿಲ್ಲ ನೋಡಪ್ಪ.
ಇರ್ಲಿಕ್ಕೆಲ್ಲ ಬಿಡು, ನೀನು ಹೋಗು.
ಹಾಂ ಹಾಂ, ಆಯ್ತು ಆಯ್ತು, ನಾಳೆ ತೊಗೊಬರ್ತೀನಿ.
ಹೋಗು. ಹ್ಞೂ, ಹೋಗು ಹೋಗು.
ಹಾಂ, ಬಾಯಪ್ಪ.
ಹೋಗು ಮಲ್ಲಿ ಸಾವಕಾಶ ಹೋಗು.
ಹಾಂ, ಮಕ್ಕಳಪ್ಪ.
ಆಯ್ತು ಆಯ್ತು, ಚಿಂತೆ ಮಾಡಬೇಡ, ಹೋಗು ನೀನು.
ಹಾಂ. ಗಾಯ್ಸ್, ಇವಾಗ 7:30 ಆಗ್ಯದಲ್ಲ ಟೈಮ್?
ಹಾಗೆ.
ಹಾಂ, 7:30 ಟೈಮ್ ಆಗ್ಯದ್ರಿ. ಇವಾಗ ಏನದ ಕೊಟ್ಟು ಬಿಟ್ಟಿವಿ ಅವ್ರಿಗೆ ಬುತ್ತಿ. ಊಟ ಮಾಡ್ತೀನಿ ಅಂದನ ಮುಚ್ಚ ಒಬ್ಬತ್ನೇ ಅನ. ಹೊಲ್ದಾಗ ಹಿಂಗೆ ಇರ್ತಾರೆ ನೋಡು ಅವ್ರು. ಡೈಲಿ ಹೊಲ್ದಾಗ ಪೂರ ವರ್ಷ ಪೂರ್ತಿ. ಲೈಟ್ ಹಾಕಬೋದು. ಲೈಟ್ ಹಾಕಂದ್ರೆ ನೋಡ್ರಿ ಹುಳ ಎಷ್ಟದವ, ಹುಳಗಳು ಬಂದು ಅಲ್ಲಿ ಜಮಾ ಆಗಿಬಿಡ್ತಾವ. ಹಂಗಾಗಿ ಕೇಸ್ ಅವ್ರು ಏನು ಲೈಟ್ ಅದು ಏನು ಚಿಂತೆ ಮಾಡಂಗೇ ಇಲ್ಲ. ಇದೇನಪ್ಪ ನಾಯಿ?
ಇವು ಬ್ಯಾಟ್ ಆಡವ ಅವನಪ್ಪ.
ನಾಯಿಗಳ ಬ್ಯಾಟಾಡವ.
ಎಂತ ಹಂದಿಗಳು ಹೊಡ್ದವು.
ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.